2024ರಲ್ಲಿ ಅತಿ ಹೆಚ್ಚು ಚಿನ್ನ ಪರ್ಚೇಸ್ ಮಾಡೋ ರಾಶಿ ಅಂದರೆ ಅದು ಬಂದು ಮೇಷರಾಶಿ ಆಗಿರುತ್ತೆ. ಮೇಷರಾಶಿಗೆ ಚಿನ್ನ ಯಾಕೆ ಪರ್ಚೇಸ್ ಮಾಡೋಕ್ಕೆ ಆಗುತ್ತೆ ಅಂದರೆ, 9ನೇ ಮನೆ ಗುರು ನಿಮಗೆ 2ನೇ ಮನೆಗೆ ಬರ್ತಾರೆ. ಕುಟುಂಬ ಸ್ಥಾನ ಗುರು ಬಂದಾಗ ನಿಮಗೆ ಭಾಗ್ಯಾಧಿಪತಿ ಬರೋದ್ರಿಂದ ನಿಮಗೆ ನಿಮ್ಮ ಹಿರಿಯರ ಚಿನ್ನ ಸಿಗುತ್ತೆ ಅಂತ ಹೇಳುತ್ತೆ. ನಿಮ್ಮ ತಂದೆ ತಾಯಿ ಆಗಿರ್ಬೋದು ಅಥವಾ ನಿಮ್ಮ ತಾತನ ಒಂದು ಚಿನ್ನ, ಹಳೆಯ ಚಿನ್ನಗಳಿರ್ಬೋದು, ಇವೆಲ್ಲ ನಿಮಗೆ ಸಿಗುತ್ತೆ ಅಂತ ಹೇಳುತ್ತೆ. ಪಿತ್ರಾರ್ಜಿತವಾಗಿ ನಿಮಗೆ ಚಿನ್ನ ಸಿಗುತ್ತೆ ಅಂತ ಹೇಳುತ್ತೆ ಮೇಷರಾಶಿಯಲ್ಲಿ. ಅದರ ನಂತರ ನಿಮಗೆ ತುಂಬ ಲಕ್ಕಿರೋ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಜ್ಯೇಷ್ಠ ನಕ್ಷತ್ರದವ್ರಿಗೆ ಹಾಗೂ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ ಹಾಗೂ ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರದವ್ರಿಗೆ ತುಂಬ ಒಳ್ಳೆಯದಿದೆ ಮುಂದಿನ ವರ್ಷ. ನೀವು ವಿಶಾಖ ನಕ್ಷತ್ರದಲ್ಲಿ ಹುಟ್ಟು 1, 10, 19ನೇ ತಾರೀಕಾಗಿದ್ದರೆ, 3, 12, 21, 31ನೇ ತಾರೀಕು, 4, 13, 22, 31ನೇ ತಾರೀಕಾಗಿದ್ದರೆ ನೀವು ಆದಷ್ಟು ಯೆಲ್ಲೋ ಕಲರ್, ರೆಡ್ ಕಲರ್ನ ಬಳಸಿ. ಅದೇ ರೀತಿ ನೀವು 7, 16, 25 ಆಗಿದ್ದರೆ ನೀಲಿ ಕಲರ್ ಬಟ್ಟೆನ ಬಳಸಿ. ಅದೇ ರೀತಿ ನೀವು ವೃಶ್ಚಿಕ ರಾಶಿಯಲ್ಲಿ ಯಾರೇ ಹುಟ್ಟಿರಲಿ 1ನೇ ತಾರೀಕು, ಆಮೇಲೆ 3ನೇ ತಾರೀಕು, 4ನೇ ತಾರೀಕಿಗೆ ಸಂಬಂಧಪಟ್ಟ ಡೇಟಲ್ಲಿ ಹುಟ್ಟಿ ನಿಮ್ಗೆಲ್ಲರಿಗೂ ಅಷ್ಟೇ ಯೆಲ್ಲೋ ಕಲರ್ ತುಂಬ ಒಳ್ಳೇದು ಮಾಡಿಕೊಡುತ್ತೆ. ಗುರು 2ನೇವರು 5ನೇವ್ರು ಆಗಿರೋದ್ರಿಂದ ಯೆಲ್ಲೋ ಮತ್ತು ರೆಡ್ ಕಾಸ್ಟಿಂಗ್ ನಿಮ್ಗೆ ತುಂಬ ಸಕ್ಸಸ್ ಕೊಡುತ್ತೆ. ಅದೇ ನಿಮ್ಮ ಡೇಟಲ್ಲಿ 5, 7, 9ನೇ ತಾರೀಕು ಹುಟ್ಟಿರೋರು ನೀವು ಆದಷ್ಟು ಬ್ಲೂ ಕಲರ್ನ ಬಳಸಿ, ನಿಮಗೆ ನೀಲಿ ಕಲರ್ ತುಂಬ ಒಳ್ಳೇದು ಮಾಡಿಕೊಡುತ್ತೆ ಅಂತ ಹೇಳ್ತಾರೆ. ನಿಮಗೆ ಸರ್ಕಾರಿ ಕೆಲಸಗಳು ಸಿಗುತ್ತೆ, ಅತಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರಿ ಕೆಲಸಗಳು ಸಿಗುತ್ತೆ. ವೃಷಭ ರಾಶಿಯಲ್ಲಿ ಯಾರ್ಯಾರು 1ನೇ ತಾರೀಕು ಹುಟ್ಟಿದ್ದೀರಾ, ಹಾಗೆ 19ನೇ ತಾರೀಕು ಹುಟ್ಟಿದ್ದೀರಾ, 10ನೇ ತಾರೀಕು ಹುಟ್ಟಿದ್ದೀರಾ, ನಿಮಗೆಲ್ಲ ಪಕ್ಕ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಅದು ಬಿಟ್ಟು 3, 12, 21, 30ನೇ ತಾರೀಕು ಅವ್ರಿಗೆ, ಅದರಲ್ಲೂ 30ನೇ ತಾರೀಕು ಅವ್ರಿಗೂ ತುಂಬ ಒಳ್ಳೆ ಸಕ್ಸಸ್. ಅಂದರೆ ಈಗ ಏನೋ ಒಂದು ಸ್ಪೋರ್ಟ್ಸಲ್ಲಿರ್ಬೋದು, ಕ್ರೀಡೆಯಲ್ಲಿರ್ಬೋದು, ಅದರಿಂದ ನಿಮ್ಗೊಂದು ಏನಾದ್ರು ಒಂದು ಸರ್ಕಾರಿ ಪೋಸ್ಟ್ ಸಿಗ್ಬೋದು, ಒಂದು ಒಳ್ಳೆ ಗೌರವ ಸಿಗ್ಬೋದು ಅಂತ ಹೇಳುತ್ತೆ. ಅದೇ ರೀತಿ 4ನೇ ತಾರೀಕು ವೃಷಭ ರಾಶಿಲಿ ಹುಟ್ಟಿದವ್ರಿಗೆ, 13ನೇ ತಾರೀಕು ಹುಟ್ಟಿರೋರಿಗೆ, 31ನೇ ತಾರೀಕು ಹುಟ್ಟಿರೋರ್ಗು ತುಂಬ ಶುಭ ಫಲ ಬರುತ್ತೆ. 22ರಲ್ಲಿ ಸ್ವಲ್ಪ 50-50 ಇರುತ್ತೆ, ಆದರೂ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದೆ. ಅದರ ನಂತರ ಬರೋ ರಾಶಿ ಮಿಥುನ ರಾಶಿ.